ಆ ಕೈ ಹಿತವೇ. ಅರ್ಧ ನೋವು ಕಡಿಮೆ ಆದಾಗೆ ಅನಿಸಿತು. ಸ್ವಲ್ಪ ಬಿಗಿಯಾಗಿದ್ದರೆ ಕೆಲ್ಸ ಸುಗಮ. ಇದು ನಿನ್ನ ಮನಸ್ಸಿನಲ್ಲಿ ಇರ್ಲಿ. ತಂದೆ ಬೆಳಗ್ಗೆ ಫೋನಿನಲ್ಲಿ ಎಚ್ಚರಿಸಿದ್ದರು. ಏನು ಬೇಡ, ಒಂದಿಷ್ಟು ಕಾಫಿ ತಗೊಂಡು ಬಾ ಅರೆಮನಸ್ಸಿನಿಂದ ಹೇಳಿದ. ಮದುವೆ ಆದಾಗಿನಿಂದ ಅವನ ಪ್ರೀತಿಯಲ್ಲೇ ತೇಲಿದವಳಿಗೆ. ಥಟ್ಟನೆ ಪ್ರೀತಿಯ ಪ್ರವಾಹವೇ ನಿಂತ ಅನುಭವವಾಯಿತು. ಈಚೆಗೆ ಓದಿದ ವಿಷಯ ನೆನಪಾಯಿತು. ಮದುವೆ ಆದ ಮೊದಲ ವಾರ ಹೆಂಡತಿಯನ್ನು ಪಾರ್ಕಿಗೆ ಕರೆದೊಯ್ದ ಗಂಡ, ಮುಳ್ಳನ್ನು ನೋಡಿದ ಕೂಡಲೇ ಗಾಬರಿಯಿಂದ ಮಡದಿಯನ್ನು ಎಳೆದು ಅಪ್ಪಿಕೊಂಡು ಮುಳ್ಳಿದೆ ನೋಡು ಚಿನ್ನಾ, ನಿಂಗೇನಾದರೂ ಗಾಯವಾದರೆ. ನನ್ನ ಎದೆಯ ಬಡಿತ ನಿಂತು ಹೋಗುತ್ತೆ ಅಂತಾನೆ. ಅದೇ ಗಂಡ ಎರಡನೇ ವಾರ ಮಡದಿಯನ್ನು ಪಾರ್ಕಿಗೆ ಕರೆದೊಯ್ದಾಗ ಅಲ್ಲಿ ಮುಳ್ಳಿದೆ ತುಳಿಬೇಡ ಅಂತ ಎಚ್ಚರಿಸುತ್ತಾನೆ. ಮೂರನೇ ಸಲ ಪಾರ್ಕಿಗೆ ಕರೆದೊಯ್ದಾಗ ಮುಳ್ಳಿದೆ ನಿಂಗೆ ಕಣ್ಣು ಕಾಣಲ್ವಾ ಗದರಿಸುತ್ತಾನೆ. ಇದು ಲೌಕಿಕವಾದ ಸುಖ ಅನುಭವ. ಚಾರುಲತಾ ಮುಖದ ಮೇಲೆ ತೆಳುವಾದ ನಗು ಅರಳಿತು. ಕಾಫಿ ಬಿಸಿಮಾಡಿ ತಂದು ಅವನ ಮುಂದಿಟ್ಟು ತಗೊಳ್ಳಿ, ಸ್ವಲ್ಪ ತಲೆನೋವಾದರೆ ಒಂದಿಷ್ಟು ಮಲಗಿ, ಹೊರ್ಗೆ ಹೋಗೋ ಪ್ರೋಗ್ರಾಂ ಬೇಡ ನವಿರಾಗಿ ನುಡಿದಳು. ಮುಖ ಗಂಟಿಕ್ಕಿಯೇ ಕಾಫಿ ಕುಡಿದು ಮುಗಿಸಿ ಎದ್ದು ಹೋದ ರೂಮಿಗೆ. ಅವಳು ಹಿಂಬಾಲಿಸಲಿಲ್ಲ. ಕೆಲವು ಸಮಯ ಒಂಟಿಯಾಗಿ ಬಿಟ್ಟರೆ ತಾನಾಗೇ ಟೆನ್ಷನ್ ಕಮ್ಮಿಯಾಗುತ್ತದೆ ಎಂದು ತಿಳಿದು ಆರಾಮಾಗಿ. ಹೊರಗೆ ಬಂದು ಕಾಂಪೌಂಡ್ ಪಕ್ಕದಲ್ಲಿ ಬೆಳೆದು ನಿಂತ ಕನಕಾಂಬರ ಗಿಡಗಳಲ್ಲಿ ಅರಳಿದ ಹೂಗಳನ್ನು ಬಿಡಿಸಿದಳು. ಅವಳು ಬೆಳೆದಿದ್ದು ಹೆಚ್ಚು ಶ್ರೀಮಂತಿಕೆಯಲ್ಲಿ ಅಲ್ಲ, ತೀರಾ ಮಧ್ಯಮ ದರ್ಜೆಯ ಜೀವನದ ಎಲ್ಲ ಸೂಕ್ಷ್ಮಗಳು ಅವಳಿಗೆ ಅರ್ಥವಾಗಿತ್ತು. ಹೂ ಕಟ್ಟಿ ಮುಗಿಸಿದ ನಂತರವೇ ರೂಮಿಗೆ ಹೋಗಿದ್ದು. ಮೂರ್ತಿ ನೋಟ ಛಾವಣಿಯತ್ತ ನೆಟ್ಟಿತ್ತು. ಮುಖದ ಬಿಗುವು ಕಡಿಮೆಯಾದರೂ ಆಂದೋಲನವಿತ್ತು. ಪಕ್ಕದಲ್ಲಿ ಕೂತು ಅವನ ಕೈಯನ್ನು ತನ್ನ ಕೈಯೊಳಗೆ ತಗೊಂಡು ಕೆನ್ನೆಗೊತ್ತಿಕೊಂಡು ಮೃದುವಾಗಿ ತುಟಿ ತೆರೆದಳು. ಯಾಕೋ ಒಂದು ತರಹ ಇದ್ದೀರಾ? ಕಾಲೇಜಿನಲ್ಲಿ ಏನಾದರೂ ಪ್ರಾಬ್ಲಮ್ಮಾ? ವಿದ್ಯಾರ್ಥಿಗಳದ್ದಾದರೆ ಸೀರಿಯಸ್ಸಾಗಿ ತಗೋಬೇಕು. ಮ್ಯಾನೇಜ್ಮೆಂಟ್ ಕಿರಿಕಿರಿ ಮಾಮೂಲು. ಅದ್ನ ಡೀಪಾಗಿ ತಗೋಬೇಡಿ ಬಹಳಷ್ಟು ದನಿ ಮೃದುವಾಗಿಸಿ ಕೇಳಿದ್ದು ಚಾರುಲತಾ. ಥಟ್ಟನೆ ಬಾಯಿ ಬಿಡಲಿಲ್ಲ ಮೂರ್ತಿ. ಪ್ರಸ್ತಾಪ ಮುಂದೂಡುವಂತಿರಲಿಲ್ಲ. ಎರಡು ಸಲ ತುಟಿಯ ಮೇಲೆ ನಾಲಿಗೆಯಾಡಿಸಿದವನು ಸರಕ್ಕನೆ ಅವಳನ್ನು ಎಳೆದುಕೊಂಡ. ಅಣ್ಣ ಫೋನ್ ಮಾಡಿದ್ರು ಎಂದ. ಇದು ಅವಳಿಗೆ ಸೀರಿಯಸ್ ಆದ ವಿಷಯವಾಗಿ ಕಾಣಲಿಲ್ಲ. ಇನ್ನ ಮನೆಗೆ ಫೋನ್ ಇರದಿದ್ದರಿಂದ ಆಗಾಗ ಕಾಲೇಜಿಗೆ ಫೋನ್ ಮಾಡಿ ಯೋಗಕ್ಷೇಮ ವಿಚಾರಿಸುತ್ತಿದ್ದುದು ಸಹಜ. ಆದರೆ ಇಂದು ಅಷ್ಟು ಅಲ್ಲವಾಗಿ ಕಂಡಿತ್ತು. ಎಲ್ಲ ಹೇಗಿದ್ದಾರಂತೆ? ವಿಷಯಕ್ಕೆ ಬಂದಾಗ ಅವನ ಮುಖ ಬಿಗಿಯಾಯಿತು. ನಿಮ್ಮ ಮನೆಗೆ ಹೋಗಿದ್ರಂತೆ. ನಮ್ಮ ಪೂಜಾ ಹೇಗಿದ್ದಾಳೆ?
ಅವನ ಮೂಗಿನ ತುದಿ ಕೆಂಪಾಗಿದ್ದು ನೋಡಿ ಒಂದಿಷ್ಟು ಹಿಂದೆ ಸರಿದಳು. ಮೂರ್ತಿ ಹೇಳದೆಯೇ ಒಂದಿಷ್ಟು ವಿಷಯ ಅರ್ಥವಾಯಿತು. ನಾದಿನಿ ಒಂದಲ್ಲ ಒಂದು ಕಾರಣ ಹೇಳಿಕೊಂಡು ಮನೆಗೆ ಬರುತ್ತಿದ್ದಾಗ ಅವಳಿಗೆ ಅಷ್ಟಿಷ್ಟು ಅರ್ಥವಾಗಿತ್ತು. ನನ್ನ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ ದನಿಯೇರಿಸಿದ. ಮೊದಲ ಸಲ ಕೈ ಹಿಡಿದವನ ಗಡಸು ಸ್ವರದ ಪರಿಚಯವಾಯಿತು. ಅನಗತ್ಯ ಘರ್ಷಣೆ ಬೇಡವೆನಿಸಿತು. ಪೂಜಾಗೇನು ದಂತದಂತ ಗೊಂಬೆಯೇ. ವಿದ್ಯೆಯಲ್ಲಿ, ಬುದ್ಧಿಯಲ್ಲಿ ಸದ್ಯಕ್ಕೆ ಹೋಲಿಸಲು ನಂಗೆ ಇನ್ನೊಬ್ಬ ವ್ಯಕ್ತಿ ಸಿಕ್ಕಿಲ್ಲ. ಹಾಗೆ ನೋಡಿದ್ರೆ ಅವಳಿಗಿಂತ ನೀವು ಡಲ್ಲು ನಗುವು ತುಂಬಿಕೊಂಡು ಉಸುರಿಸಿದಳು. ಸ್ವಲ್ಪ ಬಿರುಸಾಗಿ ಇವಳತ್ತ ನೋಟ ಹರಿಸಿ ಸ್ವಲ್ಪ ಸರಿಯಾಗಿ ಕೇಳು. ನನ್ ಮುಂದೆ ಹೇಳ್ದ ಮಾತುಗಳನ್ನೇ ನಿನ್ನಣ್ಣನ ಮುಂದೆ ಹೇಳು.